ದೆವ್ವವಿಲ್ಲ, ಭೂತವಿಲ್ಲ, ಇದ್ದರು ಇಲ್ಲಿಲ್ಲ.
ಕೆಂಪಮ್ಮ ರೀಸೆಂಟು. ಅಲ್ಲ ರೀ, ಸ್ಮಶಾನದಲ್ಲಿ ಕೂತ್ಕೊಂಡು ಸಿಗರೇಟ್ ಸೇತಾ ಇದ್ರಲ್ರಿ, ಹೊಗೆ ಹಾಕ್ಸ್ಕೊಂಡ್ಬಿಡ್ತೀರಾ?
ಅದ್ರ ಮೇಲೆ ಹೆಸರು ನೋಡು.
ಪೂರ್ಣಚಂದ್ರ ಮೈಸೂರು.
ಅದ್ ನಾನೇ. ನಾನು ಹೊಗೆ ಹಾಕಿಸ್ಕೊಂಡಿದ್ದಾಯ್ತು, ನಿನ್ ಜೀವನ ನೀನ್ ನೋಡ್ಕೊ.
ಏನಯ್ಯ?
ಏನ್ರಿ ಸ್ಮಶಾನದಲ್ಲಿ ದೆವ್ವಗಳೆಲ್ಲ ಮಾತಾಡ್ತಾವಲ್ರಿ?
ಏನಯ್ಯ ಬೆಂಗಳೂರು ಸೆಕೆ, ಥೋ, ಒಳಗಡೆ ಸೆಕೆ ಅಂತ ಮೇಲಕ್ಕೆ ಬಂದ್ರೆ ಇಲ್ಲೂ ಸೆಕೆ ಬಾಬಾ ಬಾ.
ಹೌದೌದು, ಮಾಮೂಲಿ ಒಳಗೂ ಶೆಕೆ ಹೊರಗೂ ಶೆಕೆ. ಹೇ
ಹಾಂ, ನೂರು ಎಕರೆ ಬೆಟ್ಟದ ಕೆಳಗಡೆ ಒಂದೇ ಫ್ಲ್ಯಾಟು. ಹಾಂ ಹಾಂ, Real estate.
ಹೇ, ನೀನು ಯೂಟ್ಯೂಬ್ ಚಾನಲ್ಲು?
ಹ್ಞೂ ಹ್ಞೂ ಜಮೀನು ವ್ಯವಹಾರಕ್ಕೆ ಹೊಡೆದಾಟ ಆಯ್ತು, ಹೊಡೆದಾಕ್ಬಿಟ್ಟು ಇಲ್ಲಿ ತಂದು ಹಾಕಿದ್ರು.
ನಿಮ್ಮಪ್ಪ ರಿಚ್ ಅಲ್ವಾ? ನೀನ್ಯಾಕೆ ಇಲ್ಲಿದ್ಯಾ?
ಅಲ್ಲ, ಇಲ್ಲಿ ಟೆನ್ ಬೈ ಟೆನ್ ಐತೆ, ಬೇಕಾ?
ಹೇ
ಯೋ, ಫೈವ್ ಬೈ ಫೈವ್ ಆರ ತಗೊಳಯ್ಯ.
ಬಿರಿಯಾನಿ ಖಾರ ಮಾಡೋ ಬುದಿಯಕ್ಲೆ.
ಹೇ, ಏನ್ರಿ ಸ್ಮಶಾನದಲ್ಲಿ ದೆವ್ವಗಳೆಲ್ಲ ಎದ್ದೆದ್ದು ಕೂತ್ಕೊಂಡು ಮಾತಾಡ್ತಾವಲ್ಲ ಗುರು?
ಏ, ಎಲ್ಲ ನಮ್ಮ ಫ್ರೆಂಡ್ಸೇ, ಬಾ ಟೀ ಕುಡ್ಕೊ ಹೋಗುವಂತೆ.
ಹೇ, ಏನ್ ಮಾತಾಡ್ತಾ ಇದೀಯಾ?
ಸರಿ, ನೀನ್ ಯಾರು?
ನಾನಾ ನಾನು ನನ್ನ ಹೆಸರು ಸತೀಶ್ ಅಂತ. ಮೊನ್ನೆ ಫ್ಲೈಟಲ್ಲೇ ನೀರು ಅಂದ್ಕೊಂಡು ಆಸಿಡ್ ಕುಡಿದ್ಬಿಟ್ಟೆ, ಆಮೇಲೆ ಸತ್ತೋದೆ ಅನ್ಸುತ್ತೆ.
ವಾ, ಎಲ್ಲ ಹಾಕಿದ್ದಾರೆ ನಿನ್ನ? ಇನ್ನೆಲ್ಲ ಹಾಕಿರ್ತಾರೆ, ಇಲ್ಲೇ ಹಾಕಿರ್ತಾರೆ ಕಣ್ ಬಾ.
SStv cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.